ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ
ಈ ದೊಡ್ಡ ಕುತಂತ್ರವನ್ನ ಬಂಜಾರ ಸಮುದಾಯ ಅತಿ ತೀವ್ರವಾಗಿ ಖಂಡಿಸ್ತದೆ. ಸಿದ್ದರಾಮಯ್ಯವರು ಕೂಡ ಗೊತ್ತಾಗಿದೆ ಬಂಜಾರ ಸಮುದಾಯದ ಶಕ್ತಿ ಕಳೆದ ಬಿಜೆಪಿ ಸರ್ಕಾರದಲ್ಲೂ ಇದ್ದಾಗೂ ಗೊತ್ತಾಗಿದೆ. ಈಗ ನಮ್ಮ ಇವತ್ತಿನ ಈ ಹೋರಾಟದ ಮುಖಾಂತರ ಕೂಡ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಗಿದೆ. ರಾಜ್ಯ ಸರ್ಕಾರ ಇವತ್ತು 136 ಸ್ಥಾನಗಳನ್ನು ತಗೊಂಡು ಯಾವ ಇದ್ರ ಮೇಲೆ ಕೂತಿದ್ದಾರೆ? ಬಂಜಾರ ಸಮುದಾಯದ 30-40 ಲಕ್ಷ ವೋಟರ್ಸನ್ನ ಇವ್ರು ತಗೊಂಡಿದ್ರು. ಇವತ್ತು ನಮ್ಮ ಸಮುದಾಯದ ವೋಟರ್ಸ್ ಅನ್ನು ತಗೊಂಡು ನಮ್ಮ ಸಮುದಾಯಕ್ಕೆ ಇವರು ದ್ರೋಹನ ಮಾಡಿಬಿಟ್ರು. ಸಿದ್ದರಾಮಯ್ಯನವರನ್ನ ನಾವುಗಳು ನಂಬಿದ್ವಿ, ಇವರು ಅಹಿಂದ ನಾಯಕರು ಯಾವ ಸಮುದಾಯಕ್ಕೂ ಕೂಡ ಅನ್ಯಾಯವನ್ನ ಮಾಡೋದಿಲ್ಲ ಅನ್ನುವಂತ ಒಂದು ದೊಡ್ಡ ಆಲೋಚನೆಯನ್ನ ಇಟ್ಕೊಂಡು ನಮ್ಮ ಸಮುದಾಯ ಸಿದ್ದರಾಮಯ್ಯವನ್ನ ನಂಬಿಕೊಂಡು ಓಟನ್ನ ಹಾಕಿದ್ವಿ. ಆದ್ರೆ ಸಿದ್ದರಾಮಯ್ಯನವರು ಒಂದು ಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ. ನಮ್ಮ ಸಮುದಾಯಕ್ಕೆ ದೊಡ್ಡ ಅನ್ಯಾಯವನ್ನ ನೋಡಿ. ಸಿದ್ದರಾಮಯ್ಯವರ ಒಂದು ಟ್ರಿಕ್ಸ್ ಅನ್ನ ನಾನು ಹೇಳ್ತೇನೆ. ಯಾವಾಗ ಸೆಷನ್ ಆರಂಭ ಆಯಿತು ಅವತ್ತು ಸಚಿವ ಸಂಪುಟ ಸಭೆ ತಗೊಳ್ಳಿಲ್ಲ ಅವರು. ಸಚಿವ ಸಂಪುಟ ಸಭೆ ಯಾವಾಗ ತಗೊಂಡ್ರು? 19ನೇ ತಾರೀಕು ತಗೊಂಡ್ರು. ಇನ್ನೇನು ಒಂದಿನ ಮಾತ್ರ ಬಾಕಿ ಇತ್ತು. ಇವರು ಮುಂಚೆನೆ ಮಾಡಿಬಿಟ್ರೆ ನಮಗೆ ಸೆಷನ್ ಮುಖ ಟೈಮಲ್ಲಿ ಕೂಡ ಇವರು ಹೋರಾಟವನ್ನು ಮಾಡಿಬಿಡ್ತಾರೆ ಅಂತೇಳಿ ಅವರು ಕಳೆದ ಒಂದೇ ದಿನ ಇದ್ದಾಗ ಸಚಿವ ಸಂಪುಟವನ್ನು ತಿದ್ದು ಮಾಡಿ ABCDE ಅಂತೇಳಿ ಏನು ನಾಗಮೋಹನ್ ದಾಸ್ ವರದಿ ಏನಿತ್ತು ಆ ವರದಿಯನ್ನ ಅವರು ಮೂರೇ ಗುಂಪುಗಳಾಗಿ ಸೇರಿಸ್ಬಿಟ್ರು. ನಮ್ಮ ಜನಕ್ಕೆ ಏನ್ ಕನ್ಫ್ಯೂಸ್ ಮಾಡಿದ್ರು? ನಮ್ಮ ಸಮುದಾಯದ ಕೆಲ ನಾಯಕರುಗಳು ನಮಗೆ ಸಿದ್ದರಾಮಯ್ಯ ಸಾಹೇಬರು ನಮಗೆ 5% ಮೀಸಲಾತಿ ಕೊಟ್ಬಿಟ್ಟಿದ್ದಾರೆ ಅಂದ್ಬಿಟ್ರು. ಎಲ್ಲಿ ಕೊಟ್ರು ಸ್ವಾಮಿ? ನಮಗೆ ಕೊಟ್ಟಿದ್ದೆಷ್ಟು? ತಾವುಗಳು ಸದಾಶಿವ ಆಯೋಗ ವರದಿಯನ್ನ ಸಂಪೂರ್ಣವಾಗಿ ನೋಡಿದ್ರಿ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಸದಾಶಿವ ಆಯೋಗ ವರದಿಯನ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡಿ ಒಳ ಮೀಸಲಾತಿ ಅಂತೇಳಿ ಉಪಸಮಿತಿಯನ್ನ ರಚನೆ ಮಾಡಿ ಈ ಸಮುದಾಯಕ್ಕೆ 4.5% ಕೊಟ್ಟಿದ್ರು. ಆ 4.5% ಕೊಡೋದಾದ್ರೆ ಅದರಲ್ಲೂ ಪ್ಲಸ್ ಅಲೆಮಾರಿ ಸಮುದಾಯ ಸೇರಿಸಿ 5.5 ಆಗ್ತಿತ್ತು. ಆದ್ರೆ ಸಿದ್ದರಾಮಯ್ಯನವರು ದೊಡ್ಡ ಮೋಸವನ್ನ ಮಾಡಿದ್ರು. ಬಂಜಾರ ಸಮುದಾಯ ಮುಂದೆ ದೊಡ್ಡ ಉತ್ತರವನ್ನ ಕೊಡುತ್ತೆ. ಕಾಂಗ್ರೆಸ್ ಹಟಾವ್ ತಾಂಡ ಬಚಾವ್ ಅಂತ ಮಾಡ್ತೀವಿ. ಮುಂದೆ ನಮ್ಮ ಸಮುದಾಯ ಈ ಸರ್ಕಾರವನ್ನ ಕೈಬಿಟ್ಟು ಹೊಸ ಸರ್ಕಾರಕ್ಕೆ ಆದ್ಯತೆ ಕೊಡ್ತೀವಿ. ಜೈ ಭೀಮ್, ಜೈ ಸೇವಾಲಾಲ್. ಶಿವಕುಮಾರ್, ನಾನು ಜಿಲ್ಲಾಧ್ಯಕ್ಷ, ವಿಜಯನಗರ.
ಬಹುತೇಕ ಬಹಳ ದೊಡ್ಡ ಸಂಖ್ಯೆಯಲ್ಲಿ.